ಅನುಸೂಚಿತ ಜಾತಿಗಳ ಮತ್ತು ಅನುಸೂಚಿತ ಬುಡಕಟ್ಟುಗಳ ದೌರ್ಜನ್ಯ ತಡೆ ಕಾಯ್ದೆಯನ್ನು ದುರುಪಯೋಗಪಡಿಸಿಕೊಳ್ಳುವ ಘಟನೆಗಳು ಜಿಲ್ಲೆಯಲ್ಲಿ ಹೆಚ್ಚುತ್ತಿರುವುದನ್ನು ಖಂಡಿಸಿ ಇಂತಹ ಪ್ರಕರಣಗಳಿಗೆ ತಕ್ಷಣವೇ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಚಿಕ್ಕಮಗಳೂರು ಎಸ್ಪಿ ಹಾಗೂ ಡಿಸಿ ಅವರಿಗೆ ಜಿಲ್ಲಾ ಯುವ ಒಕ್ಕಲಿಗರ ಸಂಘದಿಂದ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಒಕ್ಕಲಿಗ ಸಂಘದ ಜಿಲ್ಲಾಧ್ಯಕ್ಷ ಟಿ ರಾಜಶೇಖರ್, ಸಮಾಜದಲ್ಲಿ ಸಮಾನತೆ ಮತ್ತು ನ್ಯಾಯ ಸಾಧಿಸಲು ಅಟ್ರಾಸಿಟಿ ಕಾಯ್ದೆ ಜಾರಿಯಾಗಿದೆ. ದಲಿತ ಸಂಘರ್ಷ ಸಮಿತಿಗಳು ಶಿಕ್ಷಣ, ಆರೋಗ್ಯ, ಭೂಮಿ ಹಕ್ಕು ಸೇರಿದಂತೆ ಹಲವಾರು ವಿಷಯಗಳಲ್ಲಿ ಹಿಂದುಳಿದ ಸಮುದಾಯಗಳಿಗೆ ನ್ಯಾಯ ಒದಗಿಸಲು ಹೋರಾಡ್ತಾ ಇವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆಲ ಸಂಘಟನೆಗಳು ತಮ್ಮ ವೈಯಕ್ತಿಕ ಹಿತಾಸಕ್ತಿಗಾಗಿ ಈ ಕಾಯ್ದೆಯನ್ನ ದುರುಪಯೋಗ ಪಡಿಸಿಕೊಂಡು ಸುಳ್ಳು ಪ್ರಕರಣಗಳನ್ನು ದಾಖಲಿಸುವುದಲ್ಲದೆ ಸರ್ಕಾರಿ ನೌಕರರು ಹಾಗೂ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡ ಹೇರ್ತಿರೋದು ಕಂಡುಬಂದಿದೆ ಎಂದರು.
ಮೊನ್ನೆ ಉಳುವಾಗ್ಲು ಗ್ರಾಮದಲ್ಲಿ ಒಂದು ಘಟನೆ ನಡೆದಿದೆ. ಯತೀಶ್ ಅನ್ನೋರ ಕಾರಿಗೆ ಆ ಗ್ರಾಮದ ಕೆಲವು ಯುವಕರ ಆಟೋ ಬಂದು ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಯತೀಶ್ ಅವರು ಒಬ್ಬರೇ ಇದ್ದಾರೆ. ಆ ಸಂದರ್ಭದಲ್ಲಿ ಮಾತಿಗೆ ಮಾತು ಬೆಳೆದು ಯತೀಶ್ ಅವ್ರ ಮೇಲೆ ಹಲ್ಲೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಆವಾಗ ಯತೀಶ್ ಅವ್ರ ಸ್ನೇಹಿತರು ಬಂದು ಒಂಚೂರು ಘರ್ಷಣೆ ನಡೆದಿದೆ. ಯತೀಶ್ ಅವರೇ ಒನ್ ಒನ್ ಟೂಗೆ ಫೋನ್ ಮಾಡಿ, ಯಾಕೆಂದರೆ ಅದರಲ್ಲಿ ಕಾಲ್ ಲಿಸ್ಟ್ ಇರುತ್ತೆ, ಡಾಕ್ಯುಮೆಂಟ್ ಇರುತ್ತೆ, ಒನ್ ಒನ್ ಟೂಗೆ ಫೋನ್ ಮಾಡಿ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಜೊತೆಗೆ ಸೌಹಾರ್ದಯುತವಾಗಿ ಮುಗಿಯಂಥ ಕೇಸು, ಒಂದು ಆಕ್ಸಿಡೆಂಟ್ ಕೇಸು, ಊರಿನ ಹಿರಿಯರು ಕೂತ್ಕೊಂಡು ಮಾತಾಡೋಂಥ ಒಂದು ಕೇಸನ್ನು ಅಟ್ರಾಸಿಟಿಯಾಗಿ ಕನ್ವರ್ಟ್ ಮಾಡಿದ್ದಾರೆ. ಈ ಊರು ಮನೆಯಲ್ಲಿ ಯುವಕರ ಮಧ್ಯೆ ಆದಂಥ ಗಲಾಟೆಗೆ ಅಟ್ರಾಸಿಟಿಗಳನ್ನ ಹಾಕೊಳ್ತಾ ಹೋದರೆ ಊರಲ್ಲಿ ಪ್ರಸಿದ್ಧವಾದ ವಾತಾವರಣ ನಿರ್ಮಾಣ ಆಗೋಕ್ಕೆ ಇದು ಕಾರಣ ಆಗುತ್ತೆ. ಮು ಹಿಂದಿನ ಹಿಂದೆ ಎಲ್ಲ ಏನಾರು ಇನ್ನು ಸಣ್ಣ ಪುಟ್ಟ ಇನ್ಸಿಡೆನ್ಸ್ ಆದಂಥ ಸಂದರ್ಭದಲ್ಲಿ ಊರಿನ ಹಿರಿಯರು ಕೂತು ಮಾತಾಡಿ ಬಗೆಹರಿಸ್ತಾಯಿದ್ರು. ಆಲ್ದೂರು ಗಲಾಟೆ ಆದಾಗಿಂದಲೂ ನಾವು ಹೇಳ್ತಾನೆ ಇದ್ದೀವಿ, ನಿಮ್ಮ ಸಂಘಟನೆಯ ಕೆಲವರು ಕೂತು, ನಾವು ಕೆಲವರು ಹಿರಿಯರು ಕೂತು ಬಗೆಹರಿಸೋಂಥ ಕೆಲಸಗಳಿಗೆ ಅಟ್ರಾಸಿಟಿ ಹಾಕ್ತಾನೆ ಹೋದರೆ ಆಕ್ಸಿಡೆಂಟ್ ಕೇಸಿಗೆ ಅಟ್ರಾಸಿಟಿ ಯಾಕೆ ಹಾಕಿದ್ದೀರಾ ಅನ್ನೋದು ನಮ್ಮ ಪ್ರಶ್ನೆ ಒಂದು. ಎರಡನೇದು, ಅಟ್ರಾಸಿಟಿನ ದುರ್ಬಳಕೆ ಆಗ್ತಾಯಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎರಡು ವರ್ಷದಿಂದ ಹತ್ತು ಅಟ್ರಾಸಿಟಿಗಳಿಗೆ ಬಿ ರಿಪೋರ್ಟ್ ಹಾಕಿದ್ದಾರೆ. ಯಾರೇ ಏನೇ ಮಾತಾಡಿದರೂ ನಮಗೆ ಆ ಯುವಕರು ಅಂತ ಕೋಮ್ನವರು ಅಂತ ಗೊತ್ತಿಲ್ಲದೇ ಮಾತಾಡಿದ್ರೂ ನಮ್ಮ ಮೇಲೆ ಅಟ್ರಾಸಿಟಿ ಹಾಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಒಂದು ಸರ್ಕಾರದಲ್ಲಿ ಅಂತ. ಆದರೆ ಅಟ್ರಾಸಿಟಿ ದುರ್ಬಳಕೆ ಆಗ್ತಾಯಿದೆ. ಅದನ್ನು ತಮ್ಮೆಲ್ಲ ಪತ್ರಕರ್ತರ ಗಮನಕ್ಕೆ ತಂದಿದ್ದೀವಿ. ಇವತ್ತು ಆ ಯುವಕರುಗಳು ಯಾರು ನೊಂದಿದ್ದಾರೆ ಅವ್ರು ತಂದಿದ್ದಾರೆ. ಅದ್ರ ಜೊತೆಗೆ ನಾವು ಎಸ್ ಪಿ ಅವ್ರಿಗೆ ಒಂದು ಮೆಮೊಡಮನ್ನು ಕೊಡ್ತಾಯಿದ್ದೀವಿ. ಎಲ್ಲ ಸಮುದಾಯವ್ರ ಮೇಲೂ ಅಟ್ರಾಸಿಟಿ ಮಿಸ್ಯೂಸ್ ಆಗ್ತಾಯಿದೆ. ಎಲ್ಲ ಸಮುದಾಯದವರು ಇದ್ರ ಬಗ್ಗೆ ಎಚ್ಚೆತ್ಕೊಂಡಿದ್ದಾರೆ. ಜನಗಳಲ್ಲಿ ಹೇಳ್ಕೊಳ್ಳ ರೀತಿನಲ್ಲಿ ಆಕ್ರೋಶ ಇದೆ. ಯಾಕೆಂದರೆ ಇತ್ತು ಇಪ್ಪತ್ತೈದು ವರ್ಷದ ಹಿಂದೆ ತಾರತಮ್ಯ ಇತ್ತು, ಅದಕ್ಕೋಸ್ಕರ ಅಟ್ರಾಸಿಟಿ ಕಾನೂನು ತಂದರು, ಅವ್ರ ಪ್ರೊಟೆಕ್ಷನ್ಗೋಸ್ಕರ ತಂದರು. ಆದರೆ ಈಗಿನ ಈ ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲೂ ಆ ಥರ ಅಟ್ರಾಸಿಟಿ ಕೇಸಸ್ಸು ಎಲ್ಲೂ ಬೇಕಂತ ಆಗಿರೋಂಥ ಕೇಸಸ್ ಎಲ್ಲೂ ಇಲ್ಲ. ಇವರು ಹಳೆ ಕೇಸ್ಗಳನ್ನೇ ಇಟ್ಕೊಂಡು ಈ ರೀತಿ ಒಂದು ಯುವಕರುಗಳ ಮೇಲೆ ಅಟ್ರಾಸಿಟಿ ಹಾಕೋದು, ಎದುರಿಸೋದು, ಮು ಒಂದೊಂದು ತಿಂಗಳು ಎರಡೆರಡು ತಿಂಗಳು ಮನೆ ಬಿಟ್ಟು ಹೋಗೋಂಥ ಕೆಲಸ ಮಾಡೋದು, ಆಕ್ಸಿಡೆಂಟ್ ಕೇಸಿಗೆ ಅಟ್ರಾಸಿಟಿ ಹಾಕೋದು, ದುಡ್ಡು ಕೊಟ್ಟಿರೋ ವ್ಯವಹಾರಕ್ಕೆ ಅಟ್ರಾಸಿಟಿ ಹಾಕೋದು, ಕಾಫಿ ತೋಟದಲ್ಲಿ ಕೆಲಸ ಮಾಡೋದಕ್ಕೆ ದುಡ್ಡು ಸಾಲ ತೀರಿಸಲಾರ್ದಕ್ಕೆ ಅಟ್ರಾಸಿಟಿ ಹಾಕೋದು, ಈ ರೀತಿ ಎಲ್ಲ ಅಟ್ರಾಸಿಟಿನ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ಎಲ್ಲ ಸಂಘಟನೆಯನ್ನು ಕರೆದು, ದಲಿತ ಸಂಘಟನೆಗಳನ್ನೂ ಕರೆದು ಮಾತಾಡ್ತೀವಿ ಮುಂದಿನ ದಿನಗಳಲ್ಲಿ. ಅದು ಸರಿ ಹೋಗದೇ ಇದ್ದಂಥ ಸಂದರ್ಭದಲ್ಲಿ ನಾವು ನಮಗೆ ಬೇರೆ ದಾರಿ ಇಲ್ಲ, ನಮ್ಮ ಉಳಿವಾಗಿ ನಾವು ಇದ್ರ ವಿರುದ್ಧ ಅಟ್ರಾಸಿಟಿಯ ದುರ್ಬಳಕೆ ವಿರುದ್ಧ, ನಾವು ಅಟ್ರಾಸಿಟಿ ಕಾನೂನು ವಿರುದ್ಧ ಹೇಳ್ತಲ್ಲ, ಅಟ್ರಾಸಿಟಿಯನ್ನು ಯಾವ ಸಂಘಟನೆಗಳು ಯಾವ ವ್ಯಕ್ತಿಗಳು ದುರ್ಬಳಕೆ ಮಾಡ್ತಾ ಇದ್ದಾರೆ ಅವ್ರ ವಿರುದ್ಧ ಕಾನೂನು ಕ್ರಮ ಆಗಬೇಕು ಅನ್ನೋದು ನಮ್ಮ.
ಇನ್ನು ಮೊರಾರ್ಜಿ ಶಾಲೆಯಲ್ಲಿ ಸಂಭವಿಸಿದ ಘಟನೆಗಳು ಇದಕ್ಕೆ ನಿದರ್ಶನವಾಗಿದ್ದು, ಜೊತೆಗೆ ಮಲ್ಲಂದೂರು ಪೊಲೀಸ್ ಠಾಣೆಯಲ್ಲಿ ಅಪಘಾತದ ಕಾರಣಕ್ಕೆ ದಾಖಲಾಗಿರುವ ಪ್ರಕರಣವು ಕೆಲ ಸಂಘಟನೆಗಳ ಪ್ರಚೋದನೆಯ ಫಲವಾಗಿದೆ ಎಂದು ಸಂಘದ ಮುಖಂಡ ಸಂದೀಪ್ ಹರವಿನಗಂಡಿ ತಿಳಿಸಿದರು. ಇಂತಹ ಘಟನೆಗಳು ಸಮಾಜದಲ್ಲಿ ಅಶಾಂತಿ ಮತ್ತು ದ್ವೇಷವನ್ನ ಹುಟ್ಟುಹಾಕುತ್ತವೆ, ಪೋಷಕರು ಹಾಗೂ ವಿದ್ಯಾರ್ಥಿಗಳ ಮೇಲೆ ದುಷ್ಪರಿಣಾಮ ಬೀರುತ್ತವೆ ಎಂದರು. ಅದಕ್ಕಾಗಿ ಮುಂದೆ ಸುಳ್ಳು ಪ್ರಕರಣಗಳನ್ನು ದಾಖಲಿಸುವವರಿಗೆ ತಕ್ಷಣವೇ ಕಾನೂನು ಕ್ರಮ ಕೈಗೊಂಡು ಜಿಲ್ಲೆಯ ಜನಾಂಗಗಳ ನಡುವೆ ಭ್ರಾತೃತ್ವ ಭಾವನೆ ಬೆಳೆಸುವಂತೆ ಜಿಲ್ಲಾಡಳಿತವನ್ನ ಕೇಳಿಕೊಳ್ಳಲಾಗಿದೆ ಎಂದರು.
ಜಿಲ್ಲಾ ಆ, ಒಕ್ಕಲಿಗ ಜನಾಂಗದವರು ಮತ್ತು ಇತರೆ ಎಲ್ಲ ಜನಾಂಗದವರು ಕೂಡ ಸೇರಿ ಅನುಸೂಚಿ ಪಂಗಡ ಮತ್ತು ಅನುಸೂಚಿ ಜಾತಿ ಏನಿದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಕಾಯ್ದೆಯನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಥವಾ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ ಅಂತೇಳಿ ಇವತ್ತು ಪ್ರೆಸ್ ಮೀಟ್ ಕರೆದಿದ್ವಿ. ಆ, ಉದ್ದೇಶ ಇಷ್ಟೇ, ನಿಮಗಾಗಲೇ ಗೊತ್ತಿದೆ, ಆ, ಇತ್ತೀಚಿನ ದಿನಗಳಲ್ಲಿ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ತೆಗೆದುಕೊಂಡ್ರೆ ನೂರಕ್ಕೂ ಹೆಚ್ಚು ಕೇಸ್ಗಳು ಬಿ ರಿಪೋರ್ಟ್ ಆಗಿದೆ. ಬಿ ರಿಪೋರ್ಟ್ ಯಾಕೆ ಮಾಡ್ತಾರೆ? ಸುಳ್ಳು ಕೇಸ್ ಅಂತೇಳಿ. ಅನ್ಯ ಕೆಲವು ವ್ಯಕ್ತಿಗಳು ಇದನ್ನು ಕಾಯ್ದೆಯನ್ನು ಉಲ್ಲಂಘನೆ ಮಾಡಿಕೊಂಡು ನಮ್ಮ ಒಕ್ಕಲಿಗ ಸಂಘದ ಅಧ್ಯಕ್ಷ ಹೇಳಿದ ಹಾಗೆ ಸಾಕಷ್ಟು ಹಣವನ್ನು ದುರುಪಯೋಗನ, ಸರ್ಕಾರದ ಹಣವನ್ನು ದುರುಪಯೋಗನ ಪಡಿಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಮೊನ್ನೆ ಅನೇಕ ಪ್ರಕರಣಗಳು ನಿಮಗೆ ನಡೆದಿದೆ. ಬಾಳೆನೂರು, ಆಲ್ದೂರು, ಮೂಡಿಗೆರೆ ಅನೇಕ ಪ್ರಕರಣಗಳು ನಡೆದಿದೆ. ಮೂಡಿಗೆರೆಯಲ್ಲಿ ಅನೇಕ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದ, ಮೂಡಿಗೆರೆ ವಿಧಾನಸಭಾ ಕ್ಷೇತ್ರ ನಡೆದಂಥ ಅನೇಕ ಘಟನೆಗಳನ್ನು ಕೆಂಪೇಗೌಡರ ಒಕ್ಕಲಿಗ ಸಂಘದ ಅಧ್ಯಕ್ಷ ಬ್ರಿಜೇಶ್ ಅವರು ಮತ್ತು ಅವರ ತಂಡ ಮತ್ತು ಪೊಲೀಸ್ ಇಲಾಖೆಯೊಂದಿಗೆ ಅನೇಕ ಒಂದು ಘಟನೆಗಳನ್ನು ಇತ್ಯರ್ಥಪಡಿಸಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಜನಾಂಗ ಎಚ್ಚೆತ್ಕೊಳ್ಬೇಕು ಅಂತೇಳಿ ಇವತ್ತು ಕರೆ ಕೊಟ್ಟಿದ್ವಿ. ಸಾಕಷ್ಟು ಜನ ಜನಾಂಗದವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ಮೊನ್ನೆ ಇಂದಾವರದಲ್ಲಿ ಏನು ಎಫ್ ಐ ಆರ್ ದಾಖಲಾಗಿದೆ, ಅಲ್ಲಿ ನಡೆದಿರ್ತಕ್ಕಂಥದ್ದು ಆಕ್ಸಿಡೆಂಟ್ ಕೇಸ್, ಯಾವುದೇ ಜಾತಿಯ ಉಲ್ಲಂಘನೆ ಆಗಿಲ್ಲ. ಅಲ್ಲಿ ಪ್ರಕರಣಗಳು ನಡೆದಿದ್ದು ಆಟೋ ಮತ್ತು ವೆಹಿಕಲ್ ಏಯ್ಟ್ ಹಂಡ್ರೆಡ್ ಕಾರಿಗೆ. ಅಲ್ಲಿ ಯಾವುದೇ ಜಾತಿ ಏನು ಅಂತ ಅಲ್ಲಿ ಸ್ಪಷ್ಟತೆ ಕೂಡ ಅಲ್ಲಿ ಆ ನಡೆದ ಘಟನೆಗಳು ಇಲ್ಲ. ಅದು ಸಾರ್ವಜನಿಕ ಸ್ಥಳ ಅಲ್ಲ. ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಸಾರ್ವಜನಿಕ ಸ್ಥಳಗಳಲ್ಲಿ ಏನಾದ್ರು ಜಾತಿ ನಿಂದನೆ ಮಾಡಿದರೆ ಅದಕ್ಕೆ ಅಟ್ರಾಸಿಟಿ ಅದು ಕಾಯ್ದೆಯನ್ನು ಅದು ಹಾಕಬೇಕು ಅಂತ ಆಗಿದೆ. ಆದರೆ ಎಲ್ಲೋ ಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಯಾರೂ ಕೂಡ ಸಾರ್ವಜನಿಕರು ಗಮನಿಸದೇ ಇರ್ತಕ್ಕಂಥ ಘಟನೆ ತೆಗೆದುಕೊಂಡು ಕೆಲವು ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಅಲ್ಲಿ ಅಟ್ರಾಸಿಟಿ ಕೇಸು ದಾಖಲು ಮಾಡುವಂಥ ಪ್ರಕರಣಗಳು ನಡೆದಿದೆ. ಅದನ್ನು ನಮ್ಮ ಮಾನ್ಯ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳಿಗೆ, ನಮ್ಮ ಸಮಾಜದ ಜಿಲ್ಲಾಧ್ಯಕ್ಷ ರಾಜಶೇಖರ್ ಅವರು ಮತ್ತು ಎಲ್ಲ ಸಮಾಜದ ಮುಖಂಡರು ಒಂದು ಮನವಿಯನ್ನು ಕೊಟ್ಟು ಈ ಒಂದು ಘಟನೆ ಬಗ್ಗೆ ಬಿ ರಿಪೋರ್ಟು ಶೀಘ್ರವಾಗಿ ಸಲ್ಲಿಸಿ ಒಂದು ಕೇಸನ್ನು ಇತ್ಯರ್ಥಪಡಿಸ್ಬೇಕಂತ ನಾವು ಶೀಘ್ರವಾಗಿ ಕೇಳ್ಕೊಳ್ತೀವಿ.